ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋ ಮಾಡಿದೆ, ಬಟ್ ಆದರೆ ಅದನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ನಾನು ಇವತ್ತು ಸೋಮವಾರ ದಿವಸ ಮಾಡ್ತಾಯಿದ್ದೀನಿ. ಶುಕ್ರವಾರ ಹಬ್ಬ ಮಾಡಿದ್ವಿ ನಾವು. ದೇವರಿಗೆಲ್ಲ ಅಲಂಕಾರ ಮಾಡ್ತಾಯಿದ್ವಿ. ಈಗ ಪೂಜೆಗೆಲ್ಲ ಈ ಥರ ಎಲ್ಲ ಸೀರೆ ಉಡಿಸ್ಬಿಟ್ಟು ಒಡವೆ ಹಾಕಿ ಎಲ್ಲ ಅಲಂಕಾರ ಮಾಡ್ಕೋಬೇಕು. ಫಸ್ಟು ಲಕ್ಷ್ಮಿ ಅಲಂಕಾರ ಪ್ರಿಯೆ. ಈ ಹಬ್ಬನ ಶುಕ್ರವಾರ, ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಅಂದರೆ ಪೌರ್ಣಮಿ ಬರುತ್ತಲ್ವ, ಪೌರ್ಣಮಿ ಒಳಗೆ ಆಚರಿಸ್ತಾರೆ ಈ ಹಬ್ಬನ. ಇದು ಎಲ್ಲ ಹಬ್ಬಗಳಲ್ಲಿ ಇದು ಒಂದು ಹಬ್ಬ. ಲಕ್ಷ್ಮಿ ಏನ ಒಲಿಸ್ಕೊಳ್ಬೇಕು ಅಥವಾ ದುಡ್ಡಿನ ಕಷ್ಟ ಇರೋರಿಗೆ ಈ ಪೂಜೆ ಮಾಡಲೇಬೇಕು. ತುಂಬ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ದೇವಿ ಎಲ್ಲರಿಗೂ ಲಕ್ಷ್ಮಿ ವರ ಕೊಡ್ತಾಳೆ. ದುಡ್ಡಿನ ಕಷ್ಟ ಯಾರಿಗಿರಲ್ಲ ಹೇಳ್ರಿ, ಎಲ್ರಿಗೂ ಇರುತ್ತೆ. ಮತ್ತು ಎಲ್ರಿಗೂ ಹಣ ಬೇಕೇ ಬೇಕು. ಈ ಸಮಾಜದಲ್ಲಿ ಬದುಕಬೇಕು ಅಂದರೆ ದುಡ್ಡು ಎಲ್ಲರಿಗೂ ಬೇಕು. ಅದಕ್ಕೋಸ್ಕರ ಈ ಲಕ್ಷ್ಮೀ ಪೂಜೆ ಮಾಡಬೇಕು. ಮತ್ತು ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇದನ್ನು 24ನೇ ಇಸ್ವಿ ಆಗಸ್ಟ್ 16ನೇ ತಾರೀಕು ಮೊನ್ನೆ ಆಚರಿಸಿದ್ವಿ ಹಬ್ಬನ. ಎಲ್ಲರೂ ತುಂಬ ಚೆನ್ನಾಗಿ ಆಚರಿಸ್ತಾರೆ ಈ ಹಬ್ಬನ. ನೋಡ್ರಿ, ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಹಣ್ಣುಗಳು, ಕಳಸ, ಉಡಿ ಕೊಡೋದಕ್ಕೆ ಮುತ್ತೈದೆಯರಿಗೆ ಪ್ಲೇಟು, ಮತ್ತು ಅದಕ್ಕೆ ಹಣ್ಣು, ಎಲೆ ಅಡಿಕೆ, ಬಳೆ, ಅರಿಶಿನ, ಕುಂಕುಮ ಎಲ್ಲ ಇಟ್ಬಿಟ್ಟು ಹೆಣ್ಮಕ್ಳಿಗೆ ಪೂಜೆ ಎಲ್ಲ ಆದಮೇಲೆ ಕರೆದು ಮುತ್ತೈದೆಯರಿಗೆ ಉಡಿ ಕೊಡಬೇಕು. ಈ ಥರ ಲಕ್ಷ್ಮಿಗೆ ದುಡ್ಡು, ಬಂಗಾರ, ಬೆಳ್ಳಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು. ಇದು ವರಮಹಾಲಕ್ಷ್ಮಿ ಬುಕ್ ಇರುತ್ತೆ, ಆ ಬುಕ್ಕಲ್ಲಿ ಎಲ್ಲ ಸ್ಟೋರಿ ಇರುತ್ತೆ, ಅದನ್ನು ಓದಬೇಕು. ಈ ಪೂಜೆ ಮಾಡೋ ಉದ್ದೇಶ ಏನು ಅಂದರೆ, ನಿಮ್ಮ ಮನೆಯಲ್ಲಿ ಸದಾ ಲಕ್ಷ್ಮಿ ನೆಲೆಸ್ಲಿ ಅಂತ ಈ ಪೂಜೆ ಮಾಡಬೇಕು. ಆರೋಗ್ಯ, ಐಶ್ವರ್ಯ ಎಲ್ಲನೂ. ಮತ್ತು ಅಲ್ಲಿ ಒಂದು ಮುಂದ್ಗಡೆ ಒಂದು ರಂಗೋಲಿ ಹಾಕಬೇಕು. 5 ಥರದ ಹೂವು, 5 ಥರದ ಹಣ್ಣು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು. ನೀವು ದುಡ್ಡು ಎಷ್ಟಿರುತ್ತೋ ಅಷ್ಟೇ ಇಟ್ಟು ಪೂಜೆ ಮಾಡಿರಿ, ಲಕ್ಷ್ಮಿ ಒಲ್ದೇ ಒಲಿತಾಳೆ ನಿಮಗೆ. ಈ ಥರ ಕಾಲು ದೀಪ ಎಲ್ಲ ಇಟ್ಬಿಟ್ಟು ಗೆಜ್ಜೆ ವಸ್ತ್ರ ಹಾಕಿ, ಒಡವೆ ಹಾಕಿ, ಸೀರೆ ಉಡಿಸಿ, ಹೂಗಳು ಇಟ್ಬಿಟ್ಟು ಅಲಂಕಾರ ಮಾಡ್ಬೇಕು. ಲಕ್ಷ್ಮೀ ಅಲಂಕಾರ ಪ್ರಿಯೆ. ಈ ಥರ ಮುಖಪದ್ಮ ಇಟ್ಬಿಟ್ಟು ಪೂಜೆ ಮಾಡಬೇಕು. ಎಲ್ಲ ಹಬ್ಬಗಳು ಇದನ್ನು ಇದ್ದಾಗೆ ಇದು ಒಂದು ಲಕ್ಷ್ಮೀ ಹಬ್ಬ.
ಮನೆಯಲ್ಲಿ ಅಷ್ಟಲಕ್ಷ್ಮಿಯರು ನೆಲೆಸಲಿ ಅಂತ ಈ ಪೂಜೆ ಮಾಡಬೇಕು. ಇದು ವರಮಹಾಲಕ್ಷ್ಮಿ ಅಂದರೆ ಬೆಳ್ಳಿ, ಬಂಗಾರ, ದುಡ್ಡು, ವಜ್ರ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು. ಹಣ ಇಲ್ಲ ಅಂದರೆ ಏನೂ ಇಲ್ಲ, ಹಣನೇ ಎಲ್ಲ ಅಲ್ವಾ. ಜೀವನದಲ್ಲಿ ಸುಖ ಶಾಂತಿ ತುಂಬಿರಬೇಕು ಅಂದರೆ ಲಕ್ಷ್ಮಿ ಇರಲೇಬೇಕು, ಲಕ್ಷ್ಮೀ ಪೂಜೆ ಮಾಡಲೇಬೇಕು. ಲಕ್ಷ್ಮೀ ದೇವಿ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ಮತ್ತು ಸಮೃದ್ಧಿಯನ್ನು ತರಲಿ. ಈ ತಾಯಿ ನಿಮ್ಮ ಇಷ್ಟೇ ಅರ್ಥಗಳನ್ನು ಎಲ್ಲ ನೆರವೇರಿಸಲಿ. ಈಗ ಹಣ್ಣುಗಳೆಲ್ಲ ಇಟ್ಟಿದ್ದೀವಿ. ಈಗ ದೀಪಗಳು ಎಷ್ಟು ಬೇಕಾದ್ರೂ ದೀಪ ಹಚ್ಚಿ ಇಟ್ಬೋದು. ತುಪ್ಪದ ಬತ್ತಿ, ಕಳಸ, ಹಣ್ಣು, ಕಾಯಿ, ಉಡಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಬೇಕು. ಈಗ ಕಳಸ ಬೆಳಗ್ತಾ ಇದ್ದಾರೆ. ನಮ್ಮ ಮಗಳ ಮನೆಗೆ ಆಯ್ತಿದ್ದು ಪೂಜೆ ಬೆಂಗಳೂರಲ್ಲಿ. ನಾವು ಅಲ್ಲೇ ಪೂಜೆ ಮಾಡಿದ್ವಿ. ಇದು ಬುಕ್ನಲ್ಲೆಲ್ಲ ಕೊಟ್ಟಿರ್ತಾರೆ, ನೀವು ಅದನ್ನು ಓದ್ಬಿಟ್ಟು ಅದೇ ಥರ ಮಾಡಬೇಕು. ಇದಕ್ಕೆ ನೀವು ಉಪವಾಸ ಇರಬೇಕು ಅಂದರೆ ಉಪವಾಸನಾದರೂ ಇರ್ಬೋದು, ಇಲ್ಲಾಂದರೆ ಪ್ರಸಾದನಾದರೂ ಎಡೆ ನೈವೇದ್ಯ ಮಾಡಿಬಿಟ್ಟು ಆಮೇಲೆ ಪ್ರಸಾದ ಸ್ವೀಕರಿಸ್ಬೋದು. ಬೆಳಿಗ್ಗೆನೇ ಬೇಗನೆ 4 ಗಂಟೆಗೆ ಎದ್ಬಿಟ್ಟು ಈ ಪೂಜೆ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ತುಂಬ ಒಳ್ಳೆಯದು. ಕಳಸ ಬೆಳಗಿದ್ದಾಯಿತು. ಈಗ ತುಪ್ಪದ ದೀಪ. ಆರೋಗ್ಯ, ಅಭಿವೃದ್ಧಿ, ನೆಮ್ಮದಿ, ಸಂತಸ ಮನೆ ಮನೆಗಳಲ್ಲೂ ಉಳಿದು ಬಿಡು ತಾಯಿ ಅಂತಂದು ಲಕ್ಷ್ಮೀ ಪೂಜೆ ಮಾಡಬೇಕು. ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ನೀಡಲಿ, ಸುಖವಾಗಿಡಲಿ ಅಂತ ಪೂಜೆ ಮಾಡಬೇಕು. ಅಷ್ಟಲಕ್ಷ್ಮಿಯ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ ಅಂತ ಪೂಜೆ ಮಾಡಬೇಕು. ನಮ್ಮೆಲ್ಲ ಪ್ರಾರ್ಥನೆಗಳು ಈಡೇರಲಿ ಅಂತ ಈ ಪೂಜೆ ಮಾಡಿಬಿಟ್ಟು ನಮಸ್ಕಾರ ಮಾಡಬೇಕು. ಈಗ ತುಪ್ಪದ ದೀಪ ಬೆಳಗ್ತಾ ಇದ್ದಾರೆ. ಪ್ರಸಾದಕ್ಕೆ ಏನಾದರೂ ಸ್ವೀಟ್ ಮಾಡಿಬಿಟ್ಟು ನೈವೇದ್ಯ ಮಾಡಬೇಕು. ನೈವೇದ್ಯ ಮಾಡೋದಕ್ಕೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲಿ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ಮೇಘದಿ ಹೊಳೆಯುವ ಜನಕರಾಯನ ಕುಮಾರಿ ನೀನು, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮ ಮಕ್ಕಳೆಲ್ಲ ಈಗ ಆರತಿ ಮಾಡ್ತಾ ಇದ್ದಾರೆ. ಈಗ ನೋಡ್ರಿ, ಪೂಜೆ ಎಲ್ಲ ಆದಮೇಲೆ ಈ ಥರ ಕಳಸ ಮತ್ತು ತುಪ್ಪದ ದೀಪ ಎಲ್ಲ ಬೆಳಗಬೇಕು ದೇವಿಗೆ. ಭಕ್ತಿಯಿಂದ ಪೂಜೆ ಮಾಡಬೇಕು. ಮತ್ತು ಎಲ್ಲ ನಮ್ಮ ಕೋರಿಕೆಗಳನ್ನ ಈಡೇರಿಸು ಅಂತಂದು ಪೂಜೆ ಮಾಡಬೇಕು. ಒಂದು ಯಾವುದಾದ್ರೂ ಶಕ್ತಿ ಬೇಕಲ್ವ ನಮಗೆ, ನಮ್ಮ ಕೆಲಸ ಮಾಡಬೇಕು ಅಂದರೆ. ಅದಕ್ಕೋಸ್ಕರ ಒಂದು ದೈವ ಶಕ್ತಿ ಕಣ್ಣಿಗೆ ಕಾಣಿಸಲ್ಲ, ಆದರೂ ನಾವು ಈ ಥರ ಎಲ್ಲ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡಿ ನಾವು ಏಕಾಗ್ರತೆಯಿಂದ ನಮ್ಮ ಕಷ್ಟಗಳನ್ನೆಲ್ಲ ಬೇಡ್ಕೋಬೇಕು, ಪರಿಹಾರ ಮಾಡಿರಿ ಅಂತಂದು. ಇದು ಮನೇಲಿ ಪೂಜೆ ಮಾಡಿರೋದು, ದೇವ್ರ ಮನೆ. ಕೆಂಪು ಹೂವು, ಹಳದಿ ಹೂವನೇ ಜಾಸ್ತಿ ಇಷ್ಟ ಲಕ್ಷ್ಮಿಗೆ. ಮತ್ತು ಕೆಂಪು ಸೀರೆನೇ ಇಷ್ಟ, ಕೆಂಪು ಕಲರ್ ಇಷ್ಟ ಲಕ್ಷ್ಮಿಗೆ. ಈಗ ನಮ್ಮ ಮೊಮ್ಮಗಳ ಆರತಿ ಮಾಡ್ತಾ ಇದ್ದಾಳೆ. ಮಕ್ಕಳ ಹತ್ರ ಈ ಥರ ಎಲ್ಲ ಪೂಜೆ ಮಾಡಿಸ್ಬೇಕು. ಅವರಿಗೆ ಮುಂದಿನ ಜನ್ರೇಷನ್ಗೆ ನಮ್ಮ ಸಂಪ್ರದಾಯ ಸಂಸ್ಕಾರ ಎಲ್ಲ ಬರಬೇಕಲ್ವ, ಅದಕ್ಕೋಸ್ಕರ ಮಕ್ಳಿಗೆ ಕಲಿಸ್ಬೇಕು ಪೂಜೆ ಮಾಡೋದನ್ನ ಎಲ್ಲನೂ.
ವಿದ್ಯೆಯ ಜೊತೆಗೆ ಇದನ್ನು ಕಲಿಸ್ತಾ ಹೋಗ್ಬೇಕು ಮನೆಯಲ್ಲಿ ಸಂಪ್ರದಾಯಗಳನ್ನೆಲ್ಲನ. ಅವ್ರಿಗೆ ಗೊತ್ತಾಗಬೇಕಲ್ಲ ನಮ್ಮ ದೇಶದ್ದು, ನಮ್ಮ ಆಚರಣೆಗಳು, ವಿಚಾರಗಳು ಎಲ್ಲನೂ ಮಕ್ಕಳಿಗೆ. ಆರತಿ ಮಾತ್ರ ಮನೇಲಿ ಇರೋರು ಎಲ್ಲರೂ ಆರತಿ ಮಾಡ್ಬೇಕು ದೇವಿಗೆ. ನಿಮಗೆ ಲಕ್ಷ್ಮೀ ಕೃಪಾ ಕಟಾಕ್ಷ ಸಿಗಬೇಕು ಅಂದರೆ ಈ ಪೂಜೆ ಮಾಡಬೇಕು. ಅವಳು ನಮ್ಮ ತಂಗಿ ಆರತಿ ಮಾಡ್ತಾ ಇದ್ದಾಳೆ. ಇವರೆಲ್ಲ ನಮ್ಮ ಮೊಮ್ಮಕ್ಕಳು. ಎಲ್ಲ ಮನೆ ಒಂಥರ ಪೂಜೆ ಮಾಡೋದ್ರಿಂದ ಮನೇಲಿ ಶಾಂತಿ ನೆಮ್ಮದಿ ಎಲ್ಲ ಸಿಗುತ್ತೆ. ಮತ್ತು ಮನೆ ಫ್ರೆಶ್ ಇರುತ್ತಲ್ವ ಯಾವುದೇ ಪೂಜೆ ಮಾಡಲಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಎಲ್ರಿಗೂ ವರಮಹಾಲಕ್ಷ್ಮಿ ಆಶೀರ್ವಾದ ಕೃಪಾ ಕಟಾಕ್ಷ ಸಿಗಲಿ. ಈಗ ನಮ್ಮ ಮೊಮ್ಮಕ್ಕಳ ಹತ್ರ ಎಲ್ಲ ಆರತಿ ಮಾಡಿಸ್ತಾ ಇದ್ದೀವಿ. ಈ ಥರ ಹುಡುಗರಿಗೆಲ್ಲ ಇದನ್ನು ಪೂಜೆ ಮಾಡೋದನ್ನು ಕಲಿಸ್ಬೇಕು ಮಕ್ಕಳಿಗೆಲ್ಲನ. ಈಗಿನಿಂದ ನಾವು ಕಲಿಸಿದ್ರೆ ಅವ್ರ ಮುಂದೆ ಅವರು ಕಂಟಿನ್ಯೂ ಮಾಡ್ತಾರೆ ಇದನ್ನ. ಆಚಾರ ವಿಚಾರ ಸಂಸ್ಕಾರ ಸಂಪ್ರದಾಯ ಎಲ್ಲ ಕಲಿಸ್ಬೇಕಲ್ವ ಮಕ್ಕಳಿಗೆ, ಅದಕ್ಕೋಸ್ಕರ ಅವ್ರು ನಮ್ಮನ್ನು ನೋಡೇ ಕಲಿತಾರೆ.
ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ಇನ್ನೊಬ್ಬನು ಬಂದ, ಇನ್ನೊಬ್ಬ ದೊಡ್ಡ ಮೊಮ್ಮಗ ಇವನು ಆರತಿ ಮಾಡ್ತಾಯಿದ್ದಾನೆ. ಈಗ ಇಬ್ಬರು ಒಟ್ಟಿಗೆ ಆರತಿ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ಡೇ ಇದನ್ನು ಸ್ಯಾಟರ್ಡೇ, ಶುಕ್ರವಾರ ಪೂಜೆ ಮಾಡಿಬಿಟ್ಟು ಸ್ಯಾಟರ್ಡೇ ದೇವಿನೆಲ್ಲ ಕದಲಿಸ್ಬೇಕು. ಬೆಳಿಗ್ಗೆನೇ ಎದ್ಬಿಟ್ಟು ಸ್ನಾನ ಮಾಡಿ ನೈವೇದ್ಯಕ್ಕೆ ಏನಾದರೂ ಮಾಡಿಕೊಂಡು ದೇವಿನ ಎತ್ತಬೇಕು.
ಶ್ರವಣ ಮಾಸದ
ಈ ಲಾಸ್ಟಿಗೆ ಈ ಬುಕ್
ಸೈಡಿಗೆ ಬಾ ಗುರು.
ಶುಕ್ರವಾರದ ದಿನ ಈ ವರಮಹಾಲಕ್ಷ್ಮಿ ವ್ರತವನ್ನು ಕಲ್ಪೋಕ್ತಿ ವಿಧಾನದಿಂದ ಭಕ್ತಿ ಪುರಸ್ಕಾರವಾಗಿ ಪೂಜೆ ಮಾಡುತ್ತಾರೆ.
ಓದಬೇಕು. ಈಗ ಕೊನೆಗೆಲ್ಲ ಪೂಜೆ ಎಲ್ಲ ಆಗಿ ಮಂಗಳಾರತಿ ಆದಮೇಲೆ ಈ ಬುಕ್ ಓದಬೇಕು. ಬುಕ್ ಓದೋರ್ಗೂ ಇದು ಕತೆ ಕೇಳಿದವ್ರಿಗೂ ತುಂಬ ಒಳ್ಳೆಯದಾಗುತ್ತೆ.
ಅಂತಹವರು ಇಹದಲ್ಲಿ ಸಕಲ ಸಂಪತ್ತುಗಳನ್ನು ಪಡೆಯುತ್ತಾರೆ.
ಇದು
ಈ ವ್ರತದ ವಿಚಾರದಲ್ಲಿ ಒಂದಾನೊಂದು ಇತಿಹಾಸ ಉಂಟು.
ಇದನ್ನ
ಪಾರ್ವತಿ ಪರಮೇಶ್ವರನಿಗೆ ಈ ಕತೆ ಹೇಳ್ತಾರೆ.
ಅದನ್ನು ನಾನು ನಿನಗೆ ಹೇಳುತ್ತೇನೆ, ಕೇಳು. ವಿದರ್ಭವೆಂಬುದು
ಭೂಲೋಕದಲ್ಲಿ ಈ ಪೂಜೆ ಮಾಡಿರೋರಿಗೆ
ಒಂದ್ ಸ್ವಲ್ಪ ವಿಡಿಯೋ ಮಾಡಕ್ ಆಗ್ತಾ ಇಲ್ಲ.
ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲ ಸಿಗುತ್ತೆ ಅಂತಂದು ಅದು ಸ್ಟೋರಿ ಇದರಲ್ಲಿರುತ್ತೆ.
ದೇಶವುಂಟು. ಇದರಲ್ಲಿ ಕುಂಡನಿ ನಗರವೆಂಬುದೊಂದು ಪಟ್ಟಣವುಂಟು. ಅದು ಸಕಲ ಸಮೃದ್ಧಿಯಿಂದ ತುಂಬಿರತಕ್ಕದ್ದು. ಆ ಪಟ್ಟಣದಲ್ಲಿ ಚಾರುಮತಿ ಎಂಬ ಹೆಸರುಳ್ಳ ಒಬ್ಬ ಬ್ರಾಹ್ಮಣ ಸ್ತ್ರೀಯು ಇದ್ದಳು.
ಈ ಪೂಜೆ ಮಾಡೋದ್ರಿಂದ ಏನು ಫಲ ಸಿಗುತ್ತೆ, ಯಾವ ಉದ್ದೇಶಕ್ಕೋಸ್ಕರ ಮಾಡಬೇಕು ಅನ್ನೋದೆಲ್ಲ ಇದರಲ್ಲಿರುತ್ತೆ ಬುಕ್ಕಲ್ಲಿ.
ಆಕೆಯ ಪತಿವ್ರತ ಶಿರೋಮಣಿಯಾಗಿದ್ದಳು. ದಾರಿದ್ರ್ಯ ದೋಷದಿಂದ ಪೀಡಿಸಲ್ಪಟ್ಟಿದ್ದರೂ ಸ್ವಲ್ಪವೂ ಕೋಪವಿಲ್ಲದೆ ಪತಿ ಶುಶ್ರೂಷೆಯಲ್ಲಿ ಅತ್ಯಂತ ಆದರವುಳ್ಳವಳಾಗಿ ಗಂಡನ ಮನಸ್ಸಿಗೆ ಸ್ವಲ್ಪವಾದರೂ ವ್ಯಥೆಯುಂಟಾಗದಂತೆ ಸವಿ ನುಡಿಗಳಿಂದ ಕೂಡಿ ಸಕಲ ಪ್ರಾಣಿಗಳಿಗೂ ಪ್ರಿಯಳಾಗಿರುತ್ತಿದ್ದಳು. ಈಕೆಯ ಸದ್ವರ್ತನೆಯನ್ನು, ಪತಿವ್ರತ ಧರ್ಮವನ್ನು ನೋಡಿ ಈಕೆಯ ಪುಣ್ಯ ಶೇಷಾದ್ರಿ ನಿದ್ರೆ ಕಾಲದಲ್ಲಿ ರಾತ್ರಿ ವೇಳೆಯೊಳಗೆ ವರಮಹಾಲಕ್ಷ್ಮೀ ದೇವಿಯು ಅಲ್ಲಿಗೆ ಬಂದು ಈಕೆಯೊಡನೆ ಮಾತನಾಡಿದಂತೆ ಸ್ವಪ್ನವಾಯಿತು. ಅದು ಹೇಗೆಂದರೆ, ಎಲೋ ಪತಿವ್ರತ ಶಿರೋಮಣಿಯು ಪುಣ್ಯಶಾಲಿನಿಯೂ ಆಗಿರುವ ಚಾರುಮತಿಯೇ, ನಾನು ವರಮಹಾಲಕ್ಷ್ಮಿಯು ನಿನಗೆ ಒಳ್ಳೆಯದಾಗತಕ್ಕ ವಿಚಾರವನ್ನು ತಿಳಿಸುತ್ತೇನೆ, ಕೇಳು. ಶ್ರವಣ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಎರಡನೇ ಶುಕ್ರವಾರದ ದಿನ ನನ್ನ ಪೂಜೆಯನ್ನು ಯಾರು ಭಕ್ತಿಯಿಂದ ಅವರಿಗೆ ಸಕಲ ಇಷ್ಟಾರ್ಥಗಳನ್ನು ನಾನು ಕೊಡುತ್ತೇನೆ.
ಪ್ರಿಯಾಂಕಂಟಿ ಆರತಿ. ಗುಂಡಂಟಿ ಆಯನು.
ಅವರಿಗೆ ಮಾತ್ರ ಈ ನನ್ನ ವ್ರತದಲ್ಲಿ ಭಕ್ತಿ ಉಂಟಾಗುವುದೇ ಹೊರತು ಮಿಕ್ಕವರಿಗೆ ಉಂಟಾಗಲಾರದು.
ಜಯಕಂಟಿ ಆಯನು.
ಇಂತಹದ್ದಲ್ಲಿ ನನ್ನನ್ನು ಯಾರು ಆರಾಧಿಸುವರೋ ಅವರೇ ಧನ್ಯರು, ಅವರೇ ಸಾಹಸಿಗಳು, ಅವರೇ ಸ್ತೋತ್ರಾರ್ಹರು, ಅವರೇ ಪಂಡಿತರೆಂದು ತಿಳಿಯುವುದು. ಯಾರು ನನ್ನ ಕಟಾಕ್ಷಕ್ಕೆ ಭಾಗಿಗಳಿಲ್ಲವೋ ಅವರ ಬಾಳು ವ್ಯರ್ಥವೇ.
ನಿಮಗೂ.